ಕೆಳ ಜಾತಿಯವ ಬಂದರೆ ಕೆಳಗೆ ನಿಲ್ಲಬೇಕು, ಸಾಧಾರಣ ಜಾತಿ ಬಂದರೆ ಮೇಲೆ ಬರ್ಬೋದು, ಒಳಗೆ ಯಾರಿಗೆ ಪ್ರವೇಶ ಇಲ್ಲ.
ಹ್ಞೂ.
ಆ ಸಿಸ್ಟಮ್ಗಳಿದೆಲ್ಲ.
ಓಹೋ ಹೋ.
ಕೋಣಗಳನ್ನು ಓಡಿಸ್ಕೊಂಡು ಹೋಗುವಾಗ ಈ ಬಟ್ಟೆ ಹತ್ತಿರ ಬರುವಾಗ ಇದಕ್ಕೆ ಕಾಲಿನಲ್ಲಿ ತುಳಿತಾನೆ.
ಹ್ಞೂ. ಪ್ರೆಷರ್ ಕೊಡ್ತಾನೆ. ಹಾಂ
ಆಗ ಈ ಹೋಲಲ್ಲಿ ಕೆಸರು ಚಿಮ್ತದೆ.
ಹಾಂ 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 ಹಾಂ
ಇದಕ್ಕೆ ಕಾಗೆ ಕಾಗೆ ಬಂಗಾರ ಅಂತ ಹೇಳ್ತೇವೆ, Mica painting.
ಹಾಂ ಹಾಂ ಹಾಂ. ಇದಕ್ಕೆಲ್ಲ ಎಂತ ಮಾಡ್ತೀರಿ ಮೇಂಟೆನೆನ್ಸ್ಗೆ?
ಅದೇ ಕೆಮಿಕಲ್.
ಕೆಮಿಕಲ್ ಬರ್ತದೆ ಅದಕ್ಕೆ? Okay okay.
ಅಂದರೆ ಇದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟದ್ದಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದು ಕುಂದಾಪುರದ್ದು ಕೋಣಿಕಾರಂತರದ್ದು ಹೆಬ್ಬಾಗಿಲು ಚಾವಡಿ.
ಹಾಂ ಹಾಂ
ಈ ಹೆಬ್ಬಾಗಿಲಲ್ಲಿ ಮದುವೆಲ್ಲ ಆಗ್ತಿತ್ತು.
ಹಾಂ ಹಾಂ.
ಮತ್ತು ಎಜುಕೇಷನ್ ಬಂದ ಮಕ್ಕಳಿಗೆ ಉಳಿಲಿಕ್ಕೆಲ್ಲ ಇವರು ಜಾಗ ಕೊಡ್ತಿದ್ರು. ಅಂದರೆ ಆಗಿನ ಕಾಲದಲ್ಲಿ ಹಾಸ್ಟೆಲ್ ಇರಲಿಲ್ಲ, ಇವರು ಜಾಗ ಕೊಡ್ತಾರೆ.
ಓ.
ಹಾಗಾಗಿ ಇಷ್ಟು ದೊಡ್ಡ ಹೆಬ್ಬಾಗಿಲು. ಇದರ ಫೇಮಸ್ ಅಂತ ಹೇಳಿದ್ರೆ ಕಾವಿ ಕಲೆ.
ಹ್ಞೂ ಹ್ಞೂ ಹ್ಞೂ.
ಇದು ರೆಡ್ ಆಕ್ಸೈಡ್ ಹಾಕಿ ಸ್ಕ್ರ್ಯಾಪ್ ಮಾಡಿ ತೆಗುವಂಥದ್ದು, ಪೇಂಟಿಂಗ್ ಅಲ್ಲ, ಸ್ಕ್ರ್ಯಾಪ್ ಮಾಡಿ ತೆಗುವಂಥದ್ದು.
ಓ, ಸ್ಕ್ರ್ಯಾಪ್, ಅದು ಪೇಂಟಿಂಗ್ ಅಲ್ಲ ಅದು.
ಹಾಂ, ಅದು ಫೇಮಸ್ಸು.
ಹಾಂ ಹಾಂ
ಮತ್ತು ಒರಿಜಿನಲ್ ಪ್ಲೇಸಲ್ಲಿ ಇಲ್ಲಿ ಗದ್ದೆ ಇತ್ತು.
ಹಾಂ.
ಗದ್ದೆಗಳಲ್ಲಿ ಯಕ್ಷಗಾನ ನಾಟಕ ಎಲ್ಲ ಆಗುವಾಗ ಯಜಮಾನನಿಗೆ ನೋಡಲಿಕ್ಕೆ ಮೇಲೆ ಉಯ್ಯಾಲೆ. ಅಂದರೆ ಆಗಿನ ಕಾಲದ ಆ ಶ್ರೀಮಂತಿಕೆಗಳು.
ಹೌದೌದೌದು.
ಗಂಜೀಫಾ ಎಂಬುದು ಸ್ಥಳೀಯ ಭಾರತೀಯ ಕಾರ್ಡ್ ಆಟವಾಗಿದ್ದು ಅತಿ ಸೂಕ್ಷ್ಮ ಕಲಾಕೃತಿಗೆ ಹೆಸರುವಾಸಿಯಾಗಿದೆ. ಗಂಜೀಫಾ ಎಂಬ ಹೆಸರು ಪರ್ಷಿಯನ್ ಪದ ಗಂಜಿಫೇನಿಂದ ಬಂದಿದೆ. ಇದರರ್ಥ ಇಸ್ಪೀಟಿನ ಎಲೆಗಳು. ಸಾಮಾನ್ಯವಾಗಿ ಗಂಜೀಫಾ ಕಾರ್ಡುಗಳು ವೃತ್ತಾಕಾರ ಅಥವಾ ಆಯತಾಕಾರದಲ್ಲಿದ್ದು ವಿಶಿಷ್ಟ ಲಕ್ಷಣಗಳೊಂದಿಗೆ ಕೈಯಿಂದ ಚಿತ್ರಿಸಲಾಗತ್ತೆ. ಮುಂದೆ ಕೆಲವು ಅಂಗಡಿಗಳನ್ನು ನೀವಿಲ್ಲಿ ನೋಡಬಹುದು. ಅಂಗಡಿ ಒಳಗೆ ಆಗಿನ ಕಾಲದಲ್ಲಿ ಬಳಸುತ್ತಿದ್ದ ಉಪಕರಣಗಳನ್ನು ಒಟ್ಟುಗೂಡಿಸಿ ಗತಕಾಲದ ಮಾರುಕಟ್ಟೆ ಹಾಗೂ ಬೀದಿಗಳ ಮರುಸೃಷ್ಟಿ ಮಾಡಲಾಗಿದೆ.
ಇದು ಬಾಸೆಲ್ ಮಿಷನರಿಗಳಿಂದ ಪ್ರಾರಂಭವಾದ ಪ್ರಾಥಮಿಕ ಶಾಲೆ. ಮುಂಚೆ ನಮ್ಮಲ್ಲಿ ಗುರುಕುಲ ಪದ್ಧತಿ ಇತ್ತು. ನಂತರದಲ್ಲಿ ಬಾಸೆಲ್ನವರು ಬಂದು ಶಾಲೆಯನ್ನು ಆರಂಭಿಸುತ್ತಾರೆ. ಅಂದಿನ ಕಾಲದಲ್ಲಿ ಇದು ಮದ್ರಾಸ್ ಪ್ರಾಂತ್ಯವಾದ್ದರಿಂದ ಇಲ್ಲಿರುವ ಚಾರ್ಟ್ಗಳು ಮದ್ರಾಸಿನಿಂದ ತಂದಿರುವುದಾಗಿದೆ.
ಇದು ಮೂರು ಕುಂದಾಪುರದ್ದು ಬಂಟ್ಸ್ ಕಮ್ಯುನಿಟಿಯದ್ದು ಗುತ್ತಿ ಮನೆಗಳು.
ಹಾಂ
ಇದು ನೆಲ್ಯಾಡಿ ಗುತ್ತು,
ಹಾಂ
ಇದು ಎರುಕೋಣೆ,
ಎರುಕೋಣೆ,
ಇದು ಹರ್ಕೂರು ಒಳಗಿನ ಮನೆ ಅಂತೇಳಿ. ಇದು ಅವರದ್ದು ದೈವ ಮಾರಿದುರ್ಗೆ ಅಂತೇಳಿ.
ಮಾರಿದುರ್ಗೆ.
ಹಾಂ,
ಹಾಂ ಹಾಂ
ಮತ್ತು ಈ ಹೈಟಿಗೊಂದು ಸಿಸ್ಟಮ್ ಉಂಟು.
ಹ್ಞೂ
ಮುಂಚಿನ ಕಾಲದಲ್ಲಿ ಒಂದು ಊರನ್ನು ಕಂಟ್ರೋಲ್ ಮಾಡುವಂಥದ್ದು ಬಂಟ್ಸ್ ಕಮ್ಯುನಿಟಿ ಮತ್ತು ಜಾತಿ ವೈಸ್.
ಹ್ಞೂ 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 ಹ್ಞೂ
ಆವಾಗ ಕೆಳ ಜಾತಿಯವ ಬಂದರೆ ಕೆಳಗೆ ನಿಲ್ಲಬೇಕು, ಸಾಧಾರಣ ಜಾತಿ ಬಂದರೆ ಮೇಲೆ ಬರ್ಬೋದು, ಒಳಗೆ ಯಾರಿಗೆ ಪ್ರವೇಶ ಇಲ್ಲ.
ಹ್ಞೂ
ಆ ಸಿಸ್ಟಮ್ಗಳಿದೆಲ್ಲ.
ಓಹೋ ಹೋ.
ಇದು ಹರ್ಕೂರು ಒಳಗಿನ ಮನೆ ಅಂತೇಳಿ.
ಹಾಂ
ಅಂದರೆ ಇದಕ್ಕೆ ಹೆಬ್ಬಾಗಿಲಿತ್ತು, ಅದು ಸಿಗಲಿಲ್ಲ, ಒಳಗಿನ ಮನೆ ಮಾತ್ರ ಸಿಕ್ಕಿದೆ.
ಹಾಂ
ಇದರ ಶೇಪ್ ಉಂಟಲ್ಲ ಕಂಬದ್ದು, ಮದ್ದಳೆ ಮೃದಂಗಂ, ಆ ಶೇಪ್ ಇದ್ದದಕ್ಕೆ ಮದ್ದಳೆ ಕಂಬದ ಮನೆ ಅಂತ ಹೇಳುವಂಥದ್ದು.
ಹೌದು ಹೌದೌದು. ಹಾಂ ಹಾಂ ಹಾಂ
ಇದು ಏತದ ಮರಿಗೆ, ಅಂದರೆ ನಮಗೆ ನೀರಾವರಿಯಲ್ಲಿ ಸುರಿಗೆ ಬಂದದ್ದು ಏತ ನೀರಾವರಿ, ನಂತರ ಪಂಪ್ ಸೆಟ್ಗಳು.
ಹಾಂ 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 ನೇಗಿಲು.
ಇದು ನೇಗಿಲು, ಇದು ದನದ ಕುತ್ತಿಗೆ ಕಟ್ಟುವಂಥ ಬೆಲ್ಲುಗಳು. ಅಂದರೆ ಇದರಲ್ಲಿ ಎರಡು ಸಿಸ್ಟಮ್ ಉಂಟು.
ಹಾಂ ಹಾಂ
ಒಂದು ನಮ್ಮ ದನ ಎಲ್ಲಿ ಉಂಟು ಅಂತೇಳಿ ಗೊತ್ತಾಗ್ತದೆ, ಮತ್ತೊಂದು ಏನಂತ ಹೇಳಿದರೆ ಈ ಸೌಂಡಿಗೆ ಕಾಡು ಪ್ರಾಣಿಗಳು ಹತ್ತಿರ ಬರೋದಿಲ್ಲ, ಅದಕ್ಕೋಸ್ಕರ ಕಟ್ಟುವ.
ಹೌದು. ಹ್ಞೂ ಹಾಂ, ದನದ ಮೇಲೆ ಅಟ್ಯಾಕ್ ಆಗೋದಿಲ್ಲ.
ಹಾಂ, ಅದಕ್ಕೋಸ್ಕರ.
ಹಾಂ
ಇದು ಮೈಸೂರು ಪೇಂಟಿಂಗಲ್ಲಿ ದಶಾವತಾರಗಳು.
ಹಾಂ ಹಾಂ ಹಾಂ
ಮತ್ಸ್ಯಾವತಾರ, ಕೂರ್ಮ, ವರಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಬುದ್ಧ, ಬಲರಾಮ, ಕಲ್ಕಿ. ಇಲ್ಲಿ ಕೃಷ್ಣ ಬರುವುದಿಲ್ಲ, ಯಾಕಂತ ಹೇಳಿದ್ರೆ ಕಲ್ಕಿ ಅವತಾರವನ್ನೇ ಕೃಷ್ಣನ ಅವತಾರ ಅಂತ ಹೇಳೋದು, ಅದಕ್ಕೋಸ್ಕರ ಇಲ್ಲಿ ಕೃಷ್ಣನನ್ನು ತೋರಿಸಲಿಲ್ಲ.
ಹಾಂ ಕೃಷ್ಣ ಅವತಾರ. ಹಾಂ ಹಾಂ ಹಾಂ
ಇದು ಅಡಿಗೆ ಮನೆ, ಇದು ಬಾಣಂತಿ ಕೋಣೆ.
ಹಾಂ ಇದು ಸಹ ದೊಡ್ಡ ಮನೆ.
ಹಾಂ,
ಹ್ಞೂ
ಇದು ಕ್ಯಾಲಿಗಟ್ಟು ಮೋಡರ್ನ್ ಚಿತ್ರಗಳು.
ಹಾಂ ಹಾಂ ಹಾಂ
ಇದು ಮೈಕಾ ಪೇಂಟಿಂಗ್. ಇದಕ್ಕೆ ಕಾಗೆ ಬಂಗಾರ ಅಂತ ಹೇಳ್ತೇವೆ.
ಹಾಂ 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 ಮೈಕಾ ಪೇಂಟಿಂಗ್.
ಮೈಕಾ ಪೇಂಟಿಂಗ್, ಅಬ್ರಕ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಇದೆರಡು ಮೊಘಲ್ ಚಿತ್ರಗಳು.
ಮೊಘಲ್ ಕಾಲದ್ದು.
ಹಾಂ, ಇದು ಮಿನೇಚರ್ ಪೇಂಟಿಂಗ್, ಇದು ದಶಾವತಾರ,
ಹಾಂ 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 ಹಾಂ
ಇದು ಯಜಮಾನನ ಕೋಣೆ,
ಹಾಂ ಹಾಂ ಹಾಂ
ಇದು ಮಧುಬನಿ ಚಿತ್ರಗಳು.
ಹಾಂ ಹಾಂ
ಮಧುಬನಿ.
ಇದು ಕಂಬಳ ರೇಸಿದ್ದು, ಕಂಬಳ ರೇಸ್.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಕನೆಯಲಿಗೆ ಅಂತ ಹೇಳ್ತೇವೆ.
ಹಾಂ ಹಾಂ
ಇದರ ಸಿಸ್ಟಮ್ ಅಂತ ಹೇಳಿದ್ರೆ ಇದಕ್ಕೆ 6.5 ಕೋಲಿಗೆ ಮತ್ತು 7.5 ಕೋಲಿಗೆ ಬಟ್ಟೆ ಕಟ್ತಾರೆ.
ಹಾಂ.
ಒಂದು ಕೋಲು ಅಂತ ಹೇಳಿದ್ರೆ 2.5 ಫೀಟ್.
ಹೌದು.
ಹಾಗೆ 6.5 ಕೋಲು ಮತ್ತು 7.5 ಕೋಲಿಗೆ ಬಟ್ಟೆ ಕಟ್ತಾರೆ. ಮತ್ತು ಅಲ್ಲಿಗೆ ನೊಗ ಕಟ್ಟಿ ಕೋಣ ಕಟ್ತಾರೆ.
ಹಾಂ. ಹ್ಞೂ
ಇವನು ಕೋಣಗಳನ್ನು ಓಡಿಸ್ಕೊಂಡು ಹೋಗುವಾಗ ಈ ಬಟ್ಟೆ ಹತ್ತಿರ ಬರುವಾಗ ಇದಕ್ಕೆ ಕಾಲಿನಲ್ಲಿ ತುಳಿತಾನೆ.
ಹ್ಞೂ. ಪ್ರೆಷರ್ ಕೊಡ್ತಾನೆ. ಹಾಂ
ಆಗ ಈ ಹೋಲಲ್ಲಿ ಕೆಸರು ಚುಮ್ತದೆ.
ಹಾಂ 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 ಹಾಂ
ಆ ಚುಮ್ಮಿದಾಗ ಅದು 7.5 ಕೋಲಿಗೆ ತಾಗಿದರೆ ಮೆಡಲ್
ಹಾಂ. ಮೇಲೆ ಆ ಬಟ್ಟೆಗೆ ಟಚ್ ಆಗಬೇಕು, ವೈಟ್ ಬಟ್ಟೆಗೆ.
ಟಚ್ ಆಗಬೇಕು.
ಹಾಂ ಹಾಂ ಹಾಂ
7.5 ಕೋಲಿಗೆ ತಾಗಿದರೆ ಅವನಿಗೆ ಮೆಡಲ್. ಆ ಕಾಲದಲ್ಲಿ ಆ ಮೆಡಲ್ ಏನಿರ್ಬೋದು?
ಹಾಂ ಹಾಂ ಹಾಂ. ಆಗ ಕಾಲದಲ್ಲಿ ಅಕ್ಕಿ ಮುಡಿ ಏನಾದ್ರು ಆ ಥರ ಏನಾದ್ರು ಕೊಡ್ತೀರಿ?
ಅಕ್ಕಿಮುಡಿ ನಂತರ ಬಂದದ್ದು.
ಹಾಂ.
ಈ ಗೆಂದಳಿ ಬೊಂಡ ಗೊತ್ತುಂಟ?
ಹೌದೌದು.
ಒಂದು ಗೊನೆ ಗೆಂದಳಿ ಬೊಂಡ ಅಂದರೆ ಗೆಂದಳಿ ಬೊಂಡ ಅಂತ ಹೇಳಿದರೆ ಅಷ್ಟು ಶ್ರೇಷ್ಠ, ಅದಕ್ಕೋಸ್ಕರ ಗೆಂದಳಿ ಬಂದರೆ.
<laughs> ಓ, ಆರೆಂಜ್ ಕಲರ್ದು. ಹಾಂ ಹಾಂ ಹಾಂ.
ನಂತರ ಬಂದದ್ದು ಅಕ್ಕಿ ಮುಡಿ. ಈಗ ಎಲ್ಲ ಮೆಡಲ್.
ಮೆಡಲ್, ಹೌದು. <laughs> ಎಂದಲಿ ಬೊಂಡಕ್ಕೆ ಎಷ್ಟು ವ್ಯಾಲ್ಯೂ ಇತ್ತು ನೋಡಿ ಈಗ.
ಹಾಂ, ವ್ಯಾಲ್ಯೂ.
ನೀವೀಗ ನೋಡ್ತಿರೋದು ಬೈಂದೂರು ನೆಲ್ಯಾಡಿ ಮನೆ. ನೆಲ್ಯಾಡಿ ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಬೈಂದೂರು ಪ್ರದೇಶದ ಒಂದು ಸಣ್ಣ ಗ್ರಾಮ. ಈ ರೀತಿಯ ಮುಖ್ಯ ಬಾಗಿಲುಗಳು ಮತ್ತು ಕಂಬಗಳ ಸಂಕೀರ್ಣ ಕೆತ್ತನೆಗಳು 19ನೇ ಶತಮಾನದ ಮಧ್ಯಭಾಗದಲ್ಲಿ ಬಂದಿರಬಹುದು ಎಂದು ಅಂದಾಜಿಸಲಾಗಿದೆ. ಇದು 19ನೇ ಶತಮಾನದ ಯರ್ಕೋಣೆ ಮನೆ. ಯರ್ಕೋಣೆ ಕುಂದಾಪುರ ತಾಲೂಕಿನ ಒಂದು ಪುಟ್ಟ ಗ್ರಾಮವಾಗಿದ್ದು ಹಲವಾರು ಸಣ್ಣ ಮತ್ತು ಮಧ್ಯಮ ಗಾತ್ರದ ಕೃಷಿ ಗದ್ದೆಗಳು ಮತ್ತು ತರಕಾರಿ ತೋಟಗಳನ್ನು ಹೊಂದಿದೆ. ಕುಟುಂಬ ಸದಸ್ಯರು ಉದ್ಯೋಗದ ಹುಡುಕಾಟದಲ್ಲಿ ನಗರಗಳಿಗೆ ವಲಸೆ ಹೋಗಿದ್ದರಿಂದ ಅವಿಭಕ್ತ ಕುಟುಂಬಗಳು ವಿಘಟನೆಯಾಗುತ್ತದೆ. ಇದರಿಂದಾಗಿ ಉಳಿದ ವಾರಸುದಾರರು ಸಣ್ಣ ಮನೆಯನ್ನು ನಿರ್ಮಿಸುವ ಅನಿವಾರ್ಯತೆ ಉಂಟಾಗುತ್ತದೆ. ಆದರೆ ತಮ್ಮ ಗುತ್ತು ಮನೆಯ ಪ್ರತಿಷ್ಠೆಯನ್ನು ಗಮನದಲ್ಲಿರಿಸಿ ಮುಂಭಾಗದಲ್ಲಿ ಹೆಬ್ಬಾಗಿಲು ಚಾವಡಿಯ ಎಲ್ಲ ವೈಶಿಷ್ಟ್ಯಗಳನ್ನು ರಚಿಸಿ ಒಳಭಾಗದಿಂದ ಮಹಲಿನ ಮನೆಯ ಮೂಲ ರೂಪದ ಸಣ್ಣ ಮಾದರಿಯನ್ನ ನಿರ್ಮಿಸಿಕೊಳ್ಳುತ್ತಾರೆ.
ನೀವಿಲ್ಲಿ ನೋಡ್ತಿರೋದು ಉಡುಪಿ ಜಿಲ್ಲೆ ಸಮೀಪದಲ್ಲಿರುವ ಹಾವಂಜೆ ದೇವಸ್ಥಾನದ 18ನೇ ಶತಮಾನದ ರಥ. ಈ ಯಾಲಿಯನ್ನ ನೀವು ಸರಿಯಾಗಿ ಗಮನಿಸಿದ್ರೆ ಸಿಂಹವು ತನ್ನ ನಾಲಿಗೆಯನ್ನ ಹೊರಗೆ ಚಾಚಿದಂತೆ ಕೆತ್ತಲಾಗಿದೆ.
ಇದು ಹರಿಹರ ಮಂದಿರ ಅಂತೇಳಿ, ಕರ್ನಾಟಕ ಮತ್ತು ಕೂರ್ಗ್ ಮಧ್ಯದಲ್ಲಿ ನೀರ್ಗುಂಡ ಪ್ಲೇಸ್, ಕುಶಾಲನಗರ.
ಹರಿಹರ ಮಂದಿರ, ಹಾಂ, ಕುಶಾಲನಗರ. ಹಾಂ, ವಾ ವಾ,
ಅಲ್ಲಿಂದ ತಂದದ್ದು. ಶನಿವಾರ ಹೋಗುವಾಗ ಇದು ಕಂಪ್ಲೀಟ್ ಮಣ್ಣಲ್ಲಿ ಬಿದ್ದಿತ್ತು.
ಹಾಂ ಹಾಂ
ಮತ್ತು ಅವರಿಗೆ ದೇವಸ್ಥಾನ ಕಟ್ಟಲಿಕ್ಕೆ ಹಣ ಕೊಟ್ಟು ಇದನ್ನು ಇಲ್ಲಿಗೆ ತಂದದ್ದು.
ಹಾಂ
ಇದು ನಾವು ಹಾಕಿದಂಥ ಮರಗಳು.
ಹಾಂ ಹಾಂ ಹಾಂ,
ಅಂದರೆ ಇದು ಬಿದ್ದಾಗ ಪ್ಲೇನ್ ಇತ್ತಲ್ಲ, ಎಲ್ಲ ತಗೊಂಡೋಗಿ ಬೆಂಕಿ ಮಾಡಿದ್ದಾರೆ.
ಹೌದು. ಅಯ್ಯಯ್ಯೋ.
ಮತ್ತು ಅದೇ ಡಿಸೈನ್ ನೋಡಿ ಇಲ್ಲಿ ಮಾಡಿಸಿದಂಥದ್ದು. ಇದು ವಿಷ್ಣು ಪುರಾಣ, ವಿಷ್ಣುವಿನ ಕಥೆಗಳು.
ಹಾಂ ಹಾಂ
ಇದು ಶಿವಪುರಾಣ, ಶಿವನ ಕಥೆಗಳು.
ಹಾಂ ಹಾಂ ಹಾಂ
ಗರ್ಭಗುಡಿಯಲ್ಲಿದ್ದದ್ದು ವೀರಭದ್ರ, ಅಂದರೆ ಈ ಕಪಾಲಿಗಾಸ ಅಂತ ಹೇಳ್ತೇವಲ್ಲ, ಅವರು ಪೂಜೆ ಮಾಡ್ತಿದ್ದ ಜಾಗಗಳು ಇದೆಲ್ಲ.
ಹಾಂ, ಓಕೆ. ಹಾಂ ಹಾಂ ಹಾಂ,
ಇದರೆಲ್ಲ ನಾಥಪಂಥದವರು, ಶಿವನ ಆರಾಧಕರು. ಅಂದರೆ ಇದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟದ್ದಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದು ಗಂಡಬೇರುಂಡ, ಇದು ಯಾಲಿ ಹೊಯ್ಸಳ.
ಗಂಡ ಬೇರುಂಡ. ಹಾಂ, ಹೌದು.
ಹಾಗಾಗಿ ಇದನ್ನು ವಿಜಯನಗರ ಸಾಮ್ರಾಜ್ಯದಲ್ಲಿ ಸ್ಥಾಪನೆ ಆದದ್ದು ಅಂತೇಳಿ ಹೇಳ್ಬೋದು ಇದನ್ನು.
12, 14.
ಇದಕ್ಕೆ ನಾವು ಮುಷ್ಟಿ ಪೋತ ಅಂತ ಹೇಳುವಂಥದ್ದು, ಮುಷ್ಟಿ ಆಕಾರ.
ಹಾಂ, ಹಾಗೆ ಹೇಳಿದ್ದಾರೆ. ಹಾಂ ಹಾಂ ಹಾಂ. ಇದಕ್ಕೆಲ್ಲ ಎಂತ ಮಾಡ್ತೀರಿ ಮೇಂಟೆನೆನ್ಸ್ಗೆ?
ಅದೇ ಕೆಮಿಕಲ್.
ಕೆಮಿಕಲ್ ಬರ್ತದೆ ಅದಕ್ಕೆ?
ಹಾಂ,
ಓಕೆ ಓಕೆ. ಅದು ವರ್ಷಕ್ಕೊಮ್ಮೆಯಾ ಮೇಂಟೆನೆನ್ಸ್?
ವರ್ಷಕ್ಕೊಮ್ಮೆ ಮಾಡ್ತೇವೆ.
ಹಾಂ ಹಾಂ ಹಾಂ
ಇಲ್ಲಿ ಬೆಳಿಗ್ಗೆ 10 ಗಂಟೆಗೆ ಓಪನ್ ಆಗ್ತದೆ, ಸಂಜೆ 3:30ಗೆ ಟಿಕೆಟ್ ಕ್ಲೋಸ್ ಆಗ್ತದೆ, 3:45ಕ್ಕೆ.
ಹಾಂ ಹಾಂ
ಮತ್ತು ಸಂಜೆ 5 ಗಂಟೆಗೆ ಮ್ಯೂಸಿಯಂ ಕ್ಲೋಸ್ ಆಗ್ತದೆ.
ಹಾಂ
ಮತ್ತು ಇಲ್ಲಿ ಕರೆಕ್ಟು ನೋಡೋದಾದರೆ ಸಾಧಾರಣ ಒಂದು 2.5 ಗಂಟೆಯಿಂದ 3 ಗಂಟೆ ಬೇಕಾಗ್ತದೆ.
ಹಾಂ ಹಾಂ ಹಾಂ,
ಮಿನಿಮಮ್ ನೋಡೋದಾದರೆ 1.5 ಗಂಟೆ ಬೇಕಾಗ್ತದೆ. ಹಾಗೆ ಸೋಮವಾರದ ಒಂದು ದಿವಸ ರಜೆ ಇರ್ತದೆ.
1.5 ಗಂಟೆ.
Okay, thank you sir.
ಬನ್ನಿ.
Vijayanatha ಶೆಣೈಯವರು ನಿರ್ಮಿಸಿದಂಥ ಈ ಹಸ್ತಶಿಲ್ಪ ಹೆರಿಟೇಜ್ ಮ್ಯೂಸಿಯಂ ಅನ್ನೋದು ನನ್ನ ಪ್ರಕಾರ ಒಂದು ರಿಸರ್ಚ್ ಸೆಂಟರ್ ಅಂತಲೇ ಹೇಳ್ಬೋದು. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ನೀವು ನೋಡಿ, ಈ ಪ್ಲೇಸ್ಗೆ ಎಂಜಾಯ್ ಮಾಡೋಕ್ಕೆ ಹೋಗ್ತೀರಾ ಅಂದರೆ ಒಳ್ಳೆ ಎಂಜಾಯ್ ಮಾಡ್ಬೋದು. ಒಂದು ರಿಸರ್ಚ್ ಮಾಡ್ತೀರಾ ಅಂದರೆ ಈ ಪ್ಲೇಸಲ್ಲಿ ನಿಮಗೆ ಸುಮಾರು ಅವಕಾಶಗಳಿದೆ. ಅಲ್ಲದೆ ನೀವು ತುಳುನಾಡಿನ ಬಗ್ಗೆ ಅಥವಾ ಮಲೆನಾಡಿನ ಬಗ್ಗೆ ಅಥವಾ ನಮ್ಮ ಭೂತಕೋಲ, ನಮ್ಮ ದಕ್ಷಿಣ ಕನ್ನಡದ ಆಚರಣೆಗಳ ಬಗ್ಗೆ ನಿಮಗೆ ತಿಳ್ಕೊಬೇಕಂದ್ರೆ ಇಲ್ಲಿ ಹಲವಾರು ಮಾಹಿತಿಗಳು ಸಿಗತ್ತೆ. ಏನು ಬೇಡ, ನೀವೊಂದು ಈ ಕಾಲದಲ್ಲಿ ಮನೆ ಕಟ್ಟುತ್ತಿದ್ದೀರಾ ಅಂದರೆ ವಾಸ್ತು ಬಗ್ಗೆ ನಿಮಗೆ ತಿಳ್ಕೊಬೇಕಂದ್ರೆ, ಅಥವಾ ಆಗಿನ ಕಾಲದಲ್ಲಿ ವೆಂಟಿಲೇಷನ್ ಯಾವ ರೀತಿ ಮಾಡ್ತಿದ್ರು, ಅಥವಾ ಆ ಟೈಮಿದ್ದು ಒಂದು ಫೆಸಿಲಿಟಿಗಳು ಯಾವ ರೀತಿ ಇತ್ತು ಅನ್ನೋದನ್ನು ನೀವು ಚೆಕ್ ಮಾಡಬೇಕಂದ್ರೆ ಅದನ್ನು ಕೂಡ ನೀವು ಇಲ್ಲಿ ಆರಾಮ್ಸೆ ಚೆಕ್ ಮಾಡ್ಬೋದು. ಸೊ ಎಲ್ಲ ರೀತಿಯಲ್ಲೂ ಇದೊಂದು ಪರ್ಫೆಕ್ಟ್ ಪ್ಲೇಸು. ನಿಮಗೇನು ಬೇಕೋ ಅದು ಡೆಫಿನೆಟ್ಲಿ ಈ ಪ್ಲೇಸಲ್ಲಿ ಸಿಗತ್ತೆ ಅಂತ ಹೇಳ್ತಾ, ನೀವೇನಾದರೂ ಮಣಿಪಾಲದ ಕಡೆ ಹೋಗ್ತಿದ್ದೀರಾ ಅಂದರೆ, ಉಡುಪಿ ಕಡೆ ಹೋಗ್ತಿದ್ದೀರಾ ಅಂದರೆ ಡೆಫಿನೆಟ್ಲಿ 1.5ರಿಂದ 2 ಗಂಟೆ ಫ್ರೀ ಮಾಡ್ಕೊಳ್ಳಿ, ಈ ಪ್ಲೇಸಿಗೆ ವಿಸಿಟ್ ಮಾಡಿ ಅಂತ ನಾನು ಪರ್ಸ್ನಲಿ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನೀವು ಯಾವಾಗಾದರೂ ಈ ಪ್ಲೇಸಿಗೆ ಹೋಗಿದ್ದರೆ ಅಥವಾ ಮುಂದೆ ಹೋಗ್ತೀರಾ ಅಂದರೆ ಅದರ ಬಗ್ಗೆನೂ ನನಗೆ ಕಮೆಂಟ್ ತಿಳಿಸಿ. ಮತ್ತು ನೀವು ಇಲ್ಲಿ ಏನು ನೋಡಿದ್ದೀರಾ, ಸ್ಪೆಷಲಾಗಿ ನಿಮಗೇನು ಅಟ್ರಾಕ್ಷನ್ ಆಯಿತು ಅನ್ನೋದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಇವತ್ತಿನ ನಿಮ್ಮ ಟೈಮ್ನ ನನ್ನ ಜೊತೆ ಸ್ಪೆಂಡ್ ಮಾಡಿದ್ದಕ್ಕಾಗಿ thank you. ನಮಸ್ಕಾರ.